ನಕ್ಕೊತ್ತ ಬರುತ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತಿದೆ ನನ್ನ ನಕ್ಕೊತ್ತ ಬರುತ್ತೇವೆ ಅಂಗಡಿಗೆ, ನೋಡ್ಕೊತ ನಿಂತಿದೆ
ಕಡೆಗೆ. ನನ್ನ ಕಡೆಗೆ.
ಮೋಸ ಮಾಡುವ ಏ ಹುಡುಗಿ, ನಾಶ ಮಾಡಿದೆ ನನ್ನ ಮೋಸ ಮಾಡುವ ಏ ಹುಡುಗಿ, ನಾಶ ಮಾಡಿದೆ
ಕಡೆಗೆ. ನನ್ನ ಕಡೆಗೆ.
ನನ್ನ ಕಡೆಗೆ.
ನನ್ನ ಕಡೆಗೆ.
ಇಟ್ಟು ಹುಡುಗ ಹಾಡ್ತಾನ.
ಅವಾಗ
ಹುಡುಗಿ ಸುಮ್ ಕೂತಾಳನ.
ಆಕಿನ ಜಾಬದಿ.
ಆಕಿನ ಒಂದ್ ಹಾಡ್ತಾಳ.
ಹೆಂಗ್ ಹಾಡ್ತಾಳೆ ಹುಡುಗಿ?
ಹೆಂಗ?
ಹೇಳ್ರ.
ನಕ್ಕೊತ ಬರುತ್ತೇವೆ, ಯಾವ ಮಾಡಿ ನಾಟಕ ನೋಡಾಕ ಬಂದರು ಆಗಲಿಲ್ಲ ಕೂಡಾಕ. ಯಾವ ಮಾಡಿ ನಾಟಕ ನೋಡಾಕ ಬಂದರು ಆಗಲಿಲ್ಲ ಕೂಡಾಕ. ಪ್ರೀತಿ ಮಾಡಿಲ್ಲ ಆಡಾಕ ಬಂದೇರ ನಿನ್ನ ನನ್ನ ನೋಡಾಕ. ಪ್ರೀತಿ ಮಾಡಿಲ್ಲ ಆಡಾಕ ಬಂದೇರ ನಿನ್ನ ನನ್ನ
ನೋಡಾಕ.
ಇಟ್ಟು ಹುಡುಗಿ ಹಾಡ್ತಾಳ.
ಆಹಾ.
ಇವ ಹುಡುಗ ಸುಮ್ಮ ಕುಂದ್ರಲಿಲ್ಲ, ಕಿಡಿಗೇಡಿ ಬೀರಪ್ಪ.
ಹಾ, ಕಿಡಿಗೇಡಿ ಪರಿಚಯ.
ಮೊದಲ ಕಿಡಿಗೇಡಿ.
ಬಾಳ ಕಿಡಿಗೇಡಿದ್ದ ಇವ.
ಅವ ಅಂದ.
ಏನತ್ತಾನೆ ಬಾವ?
ಕೇಳು.
ಹೇಳ್ಲ.
ಯಾಕಾರ ಮಾಡಿ ನಿನ್ನ ಲವ್ವ, ಮರಗ ಕತ್ತೈತಿ ನನ್ನ ಜೀವ. ಯಾಕಾರ ಮಾಡಿ ನಿನ್ನ ಲವ್ವ, ಮರಗ ಕತ್ತೈತಿ ನನ್ನ ಜೀವ. ಕಬ್ಬಿನ ಬಡದಾಗ ಬಂದಾಗ ಹುಡುಗಿ ಕೊಟ್ಟಿದ್ದೆ ಹೂವ. ಹೂವ ಕೊಟ್ಟು ಬರುವಾಗ ಎದುರಿಗೆ ಬಂದಾಳ ನಿಮ್ಮವ್ವ. ಹುಡುಗಿ ಬಂದಾಳ ನಿಮ್ಮವ್ವ. ಹುಡುಗಿ ಬಂದಾಳ ನಿಮ್ಮವ್ವ.
ಕೇಳ್ಯಾರ ನಿಮ್ಮ ಹೂ ಕೊಟ್ಟು ಬರುತ್ತಾಗ.
ಮುಮ್ಮೆಟ್ಟಿ ಗೂಡದಾಗ ಹಾಕಿದೆಯಾಸನ.
ಸನಾ. ಓ.
ಮುಮ್ಮೆಟ್ಟಿ ಗೂಡದಾಗ ಹಾಕಿದೆಯಾಸನ.
ಸನಾ.
ನಂಬಿ ಬಂದ ಭಕ್ತರಿಗೆ ನೀಡಿದೆ ದರ್ಶನ. ಮುಮ್ಮೆಟ್ಟಿ ಗೂಡದಾಗ
ಹಾಕಿದೆಯಾಸನ.
ನಂಬಿ ಬಂದ ಭಕ್ತರಿಗೆ ನೀಡಿದೆ ದರ್ಶನ. ನಡಹಟ್ಟಿ ಊರಾಗ ನಾಗರಾಯ ಗೌಡನ್ ಮಾಡಿದ ಗರ್ವ ಹರಣ. ನೀಲಮ್ಮನ ಕೂಸ ಸತ್ತ ಮಗನಿಗೆ ಮಾಡಿದ ಜೀವದಾನ. ತೋರಿದ ಕರುಣ ಮಾಡುವೆ ಶರಣ.
ತೋರಪ್ಪ ಕರುಣ.
ಮಾಡುವೆ ಶರಣ.
ತೋರಪ್ಪ ಕರುಣ.
ಸಂಸಾರ ಏನ, ಸಂಸಾರ ಏನ, ಎಡಸಪ್ಪ ಬಾವ
ದಾನ ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ.
ಮೂರು ಮಂದಿ ಮಕ್ಕಳಿಗೆ ಹೇಳಿದ ಸೂಚನ, ಸಂಚಾರ ಮಾಡುವಾಗ ಅಗಲುದು ಒಂದಿನ.
ಶರಣ
ಮೂರು ಮಂದಿ ಮಕ್ಕಳಿಗೆ ಹೇಳಿದ ಸೂಚನ, ಸಂಚಾರ ಮಾಡುವಾಗ ಅಗಲುದು ಒಂದಿನ.
ಶರಣ
ತೇರ್ವಾಡ ಮಂಗಳ ಕಂಬಳಿ ಒತ್ತು ಮೆಲ್ಲಕ್ಕ ನಡೆದಾನ, ಕರಣೆ ಮಲಕರಿ ಬೆತ್ತ ಎಡದು ಮಾರಿ ಮಾಡ್ಯಾನ ಸಣ್ಣ, ಮಾಧುವಾಗ್ಯಾನ ಮೌನ. ಇವನ್ಯಾರ ಮಗನೋ ಹೆಂಗವನಲ್ಲ,
ಲಾ
ಇವನ್ಯಾರ ಮಗನೋ ಹೆಂಗವನ.
ಹೆಂಗವನಲ್ಲ.
ಸಂಸಾರ ಏನ, ಸಂಸಾರ ಏನ, ಎಡಸಪ್ಪ ಭವ ಬಂದ.
ದಾನ ಮಾಡುವೆ ಚರಣ ತೋರಪ್ಪ ಕರುಣ, ಮಾಡುವೆ ಚರಣ ತೋರಪ್ಪ
ಮೂರು ಮಂದಿ ಮಕ್ಕಳಿಗೆ ಹೇಳಿದ ಸೂಚನ, ಸಂಚಾರ ಮಾಡುವಾಗ ಅಗಲೋದು ಒಂದಿನ.
ಜನ
ಮೂರು ಮಂದಿ ಮಕ್ಕಳಿಗೆ ಹೇಳಿದ ಸೂಚನ, ಸಂಚಾರ ಮಾಡುವಾಗ ಅಗಲೋದು ಒಂದಿನ.
ಜನ
ತೇರ್ವಾಡ ಮಂಗ ಕಂಬಳಿ ಒತ್ತು ಮೆಲ್ಲಕ್ಕ ನಡೆದಾನ, ಕರಣೆ ಮಲಕರಿ ಬೆತ್ತ ಎಡದು ಮಾರಿ ಮಾಡ್ಯಾನ ಸಣ್ಣ, ಮಾಧುವಾಗ್ಯಾನ ಮೌನ. ಮಾಡುವೆ ಶರಣ ತೋರಪ್ಪ
ಕರುಣ,
ಮಾಡುವೆ ಶರಣ
ತೋರಪ್ಪ ಕರುಣ.
ಸಂಸಾರ ಏನ,
ಆಗೇನ ಸಾಲ,
ಸಂಸಾರ ಏನ
ಆಗೇನ ಸಾಲ.
ಎಡಸಪ್ಪ ಎಡಸಪ್ಪ ಬಾವ ಬಂದನ.
ದಾನ
ಇವಳ್ಯಾರ ಮಗಳು?
ಹಿಂಗವಳಲ್ಲ, ಇವಳ್ಯಾರ ಮಗಳು ಹಿಂಗವಳಲ್ಲ.
ನಾಲ್ಕು ಮಂದಿ ವರವಿನ ಮಕ್ಕಳು ಮಾಡ್ಯಾರ ಲೋಕ ಕಲ್ಯಾಣ.
ಜ್ಞಾನ.
ಮೈಲಾರ್ ಹಟ್ಟಿ ಮುರಿದು ವಣ್ಣ ಬೆವರಿಗೆ ಆತ ಕೋಣ.
ಆ
ನಾಲ್ಕು ಮಂದಿ ವರವಿನ ಮಕ್ಕಳು ಮಾಡ್ಯಾರ ಲೋಕ ಕಲ್ಯಾಣ.
ಕಲ್ಯಾಣ.
ಮೈಲಾರ್ ಹಟ್ಟಿ ಮುರಿದು ವಣ್ಣ ಬೆವರಿಗೆ ಆತ ಕೋಣ.
ಆ
ಧರ್ಮದ ನ್ಯಾಯ ಮಾಡೋದಕ್ಕ ಧರ್ಮದ ಕಟ್ಟೆ ನಿರ್ಮಾಣ. ಕಟ್ಟೆ ಮ್ಯಾಲ ಕುಂತ ನ್ಯಾಯ ಮಾಡ್ತಾರ ತೀರ್ಮಾನ. ಗುರುವಿಂದ ಕಾರೋಣ. ಬೀರಣ್ಣ, ರಾಶಿ ಆಗಬೇಕಾದ್ರ,
ಹಲೋ. ಆಹಾ, ಏನ್ ಮಾಡ್ಬೇಕಾಗ್ಯದ?
ರಾಶಿ ಆಗಬೇಕಾದ್ರ ಎಲ್ಲಿ ಆಗಬೇಕು?
ಕಣದಾಗ.
ಕಣದಾಗ ರಾಶಿ ಆಗಬೇಕಾಗ್ಯದ.
ಹೌದು, ಎಲ್ಲಿ ಸಿಕ್ಕಲ್ಲಿ ಮಾಡಿದ್ರೆ ರಾಶಿ ಸ್ವಚ್ಛ ಆಗಲ್ಲಿವ ಅದು.
ಕಣ ಬಿಟ್ಟು ಜೋರು ನೀನು ರಾಶಿ ಹೊರಗೆ ಹಾಕು,
ಹಾ, ಹುಟ್ಟು ಮಣ್ಣೆ ಹಾಕದ.
ರಾಶಿ ಮಣ್ಣು ಗುಡ್ತದ.
ಹೌದಾ?
ಇದು ಕಣ ಅದ, ಕಣದೊಳಗ ರಾಶಿ ಆಗಬೇಕಾಗ್ಯದ.
ಎಲ್ಲಿ ಆಗ್ಬೇಕಾಗ್ಯದ? ತಳ ಹೋಗಿ ರಾಶಿ ಮಾಡಿದ್ರೆ ರಾಶಿ ಹೊಂಡಂಗಿಲ್ಲ, ಅಲ್ಲಿ ಮಣ್ಣೆ ಕೂಡ್ತದ ಹುಟ್ಟು. ಈಗ ಪಲ್ಗೆ ಆಗಪ್ಪಲೆ.
ನಾ ಇರ್ಲಿ, ಯಾಕಂದ್ರೆ ಕೇಳು, ಒಂದು ಸ್ವಲ್ಪ ಏನೋ ನಮ್ಮ ಹಿಮ್ಮ್ಯಾಳ ಹುಡುಗನ ಕಡೆ ಆ ಸೂರ್ಯನೊಳಗೆ ಏನೋ ವ್ಯತ್ಯಾಸ ಹೊಂಟದ.
ಹಾ, ಹೇಳ್ರಲ್ಲ. ಸ್ವಲ್ಪ ಇಲ್ಲ, ಸ್ವಲ್ಪ ಆರಾಮಿಲ್ಲ ಅವನಿಗೆ.
ಯಾಕಂದ್ರ ದಿನ ಎಕಟ ಕಾರ್ಯಕ್ರಮ ನಡೆಯೋದ್ರಿಂದ
ಹಾ ಹಾ, ನಗಡಿ ಬಂದು
ನೋಡು ಲಗ್ನ ಬೇಕಾಗ್ಯದತ್ತ.
ಎಲ್ಲಿವ ನೋಡೇವಲ್ಲಿ ಹೆಣ್ಣು ನೋಡೇವಿ.
ಇರ್ಲಿ.
ಹಾ, ಹೌದಾ?
ಯಾಕಂದ್ರ ಒಂದ್ ಸ್ವಲ್ಪ ಏನೋ ವ್ಯತ್ಯಾಸ ಆಗ್ಲಕತ್ತದ. ಆ ಕಡೆ ಹಿಮ್ಮ್ಯಾಳ ಕಡೆ ಏನೋ ಲಕ್ಷ್ಯ ಕೊಡಬೇಡ್ರಿ, ಹೌದಿಲ್ಲ?
ಹೌದಾ? ಕೊಡಬೇಡ್ರಿ. ಹೌದಾ?
ಕೇಳು, ನಾಲ್ಕು ಮಂದಿ ವರವಿನ ಮಕ್ಕಳು ಮಾಡ್ಯಾರ ಲೋಕ
ಹೇಳ್ರಲ್ಲ.
ಮಾಡ್ಯಾರ ಲೋಕ ಕಲ್ಯಾಣ.
ಕಲ್ಯಾಣ. ಮೈಲಾರಟ್ಟಿ ಮುರಿದು ವಣ್ಣ ಬೆವರಿಗೆ ಆತ ಕೋಣ.
ಆ
ನಾಲ್ಕು ಮಂದಿ ವರವಿನ ಮಕ್ಕಳು ಮಾಡ್ಯಾರ ಲೋಕ ಕಲ್ಯಾಣ.
ಕಲ್ಯಾಣ.
ಮೈಲಾರಟ್ಟಿ ಮುರಿದು ವಣ್ಣ ಬೆವರಿಗೆ ಆತ ಕೋಣ.
ಆ
ಧರ್ಮದ ನ್ಯಾಯ ಮಾಡೋದಕ್ಕ ಧರ್ಮದ ಕಟ್ಟೆ ನಿರ್ಮಾಣ. ಕಟ್ಟೆ ಮ್ಯಾಲ ಕುಂತು ನ್ಯಾಯ ಮಾಡ್ತಾರ ತೀರ್ಮಾನ. ಗುರುವಿಂದ ಅಂತ ಕರುಣ. ಇವನ್ಯಾರ ಮಗನೋ ಹೆಂಗವನಲ್ಲ, ಇವನ್ಯಾರ ಮಗನೋ ಹೆಂಗವನಲ್ಲ.
ಲಾ ಹಿಂಗವನಲ್ಲ.
ಸಂಸಾರ ಏನ,
ಆಗನ ಸಾಲ,
ಸಂಸಾರ ಏನ ಆಗ್ಯಾನ
ಆಗನ ಸಾಲ.
ಎಡ್ಸಪ್ಪ ಬಾಬಾ.
ನಾನ
ಹೊಡಿ 9.
ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ
ಕರುಣ.
101 ಧರ್ಮರ ಪಂಕ್ತಿ ಮಾಡತೀರ ಭೋಜನ, ಪಟ್ಟಲ್ ಒಡೆಯನ ಆಕಾರ ನೋಡಿ ಮಾಡ್ಯಾರ ಅವಮಾನ.
ಭೋಜನ.
101 ಧರ್ಮರ ಪಂಕ್ತಿ ಮಾಡತೀರ ಭೋಜನ, ಪಟ್ಟಲ್ ಒಡೆಯನ ಆಕಾರ ನೋಡಿ ಮಾಡ್ಯಾರ ಅವಮಾನ.
ಭೋಜನ.
ದುಃಖ ಮಾಡಿ ಓಡುತ್ತ ಬಂದು ಅಜ್ಜನ ಕೇಳ್ಯಾನ, ನಾಲಿಗೆ ಮ್ಯಾಲ ಮೋರ್ಗೆರಿ ಎಳೆದು ಬಂಡಾರ ಹೊಡೆದಾಣ. ಕಲ್ಲೂರ್ ಕವನ ಸ್ಥಾನ ಮಾಡುವೆ ಶರಣ,
ತೋರಪ್ಪ ಕರುಣ,
ಮಾಡುವೆ ಶರಣ.
ತೋರಪ್ಪ ಕರುಣ.
ಸಂಸಾರ ಏನ ಆಗ್ಯಾನ, ಸಂಸಾರ ಏನ
ಆಗನ ಸಾಲ.
ಎಡ್ಸಪ್ಪ ಬಾವ ಬಂಧನ.
ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ.
ಎಟ್ಟಂಗಿ ಆಳದಾಗ ಮಳಿ ಕರದ ಶರಣ, ಕಡ್ಡ ಒಯ್ದು ಬಂಗಾರ ಗುಡ್ಡ ಮಾಡ್ಯಾನ ಪಾವನ.
ಶರಣ
ಎಟ್ಟಂಗಿ ಆಳದಾಗ ಮಳಿ ಕರದ ಶರಣ, ಕಡ್ಡ ಒಯ್ದು ಬಂಗಾರ ಗುಡ್ಡ ಮಾಡ್ಯಾನ ಪಾವನ.
ಶರಣ.
ವರ್ಷಕ್ಕ ಒಮ್ಮೆ ಸಿದ್ಧರ ಬೆಟ್ಟಿ ಆಗುದು ದುಮಶಾನ, ಬೆಟ್ಟಿ ನೋಡಿ ಕೊಟ್ಟಿ ಗುಣ ಬೆಟ್ಟ ಬಾರೋ ಎಣ್ಣ, ಜನ್ಮ ಆಗೋದು ಹಸನ. ಮಾಡುವೆ ಶರಣ
ತೋರಪ್ಪ ಕರುಣ,
ಮಾಡುವೆ ಶರಣ.
ತೋರಪ್ಪ ಕರುಣ.
ಸಂಸಾರ ಏನ ಸಂಸಾರ ಏನ ಆಗಿನ ಬಿಡ್ಸಪ್ಪ ಬಾಬಾ ಬಂಧನ.
ಮಾಡುವೆ ಚರಣ ತೋರಪ್ಪ ಕರುಣ, ಮಾಡುವೆ ಚರಣ ತೋರಪ್ಪ ಕರುಣ.
ದೇಶದೊಳಗ ಹಡಲಗೇರಿ
ಓ.
ಇಲ್ಲೊಂದು ತಕರಾರು ಅದ.
ಏನ್ರಿ ಇವತ್ತು ತಕರಾರದು?
ಅಣ್ಣಗಳ ತಕರಾರು ನನ್ನ ಸಂಗಟ ನಡೆದದ.
ಹೌದು, ಅಣ್ಣಗಳದು.
ಹಾ.
ಹಾ ಹಾ ಹಾ.
ಯಾಕಂದ್ರ ಜಾನಪದ ತಕರಾರು ನಡೆದದ.
ಯಾಕೆವಾ? ಹೌದು, ಗಿಚ್ಚಿ ಗಿಲಿಗಿಲಿ ಬರ್ಲತ್ತಾರ ಅವ್ರು, ಗಿಚ್ಚಿ ಗಿಲಿಗಿಲಿ.
ಏನು?
ಗಿಚ್ಚಿ ಗಿಲಿಗಿಲಿ ಹೆಕ್ಕಿ ಚಿಲಿಪಿಲಿ. ಏಯ್,
ಇದು ನೀನು ಇನ್ನ ಗಿಚ್ಚ ಗಿಲಿಗಿಲಿ ಆಗದಿತ್ತಮ್ಮ.
ಇನ್ನೊಂದು ಬ್ಯಾರೆ ಬಂದದವ ಅದು.
ಈಗ ಲಂಗಾದವಣಿ ಬಂದದ.
ಹಾ, ಲಂಗದವಣಿ ಊಟ ಕಾಣ್ತಾಳ.
ಕೇಳು.
ಹಾ.
ಯಾಕಂದ್ರ
ಯಾ ಬಿಜಾಪುರ ಲಾವಣಿ ಏನೋ ಆಕಿ.
ನಮಗಷ್ಟ ಜಾನಪದ ನಮ್ಮ ಬಾಯಾಗ ಒಳ್ಳಂಗಿಲ್ಲ.
ಹಾ, ನಾವು ಜಾನಪದ ಹಾಡಂಗಿಲ್ಲ ಮೊದಲೇ.
ನಾವು ಹೆಚ್ಚೋಲೆ ಜಾನಪದ ಹಾಡೋ ಮಂದಿನೂ ಅಲ್ಲ.
ಹಾ ಹಾ.
ಯಾಕಂದ್ರ ಏನ ಕಟ್ಟಿದ ವಿಷಯದಾಗ ಮಾತಾಡೋರು ನಾವು.
ಹೌದು ಹೌದು ಬಾ.
ಹೌದಿಲ್ಲ?
ಅಯ್ಯೋ, ಜಾನಪದ ಹಾಡತ್ತೇಳಿ 100 ರೂಪಾಯಿ ಕೊಡ್ಲಕತ್ತಾರ ಅವರು.
ನಮ್ಮ ಜಾನಪದ ಆಡ್ಬೇಕಂತ ತಿಳ್ಕೊಂಡು ಅಣ್ಣಾರ್ ರೊಕ್ಕ ಕೊಟ್ಟಾರ.
ಹಾ ಹಾ. ಕೊಟ್ಟಾರಿವ, ಕೊಟ್ಟಾರ.
ನಾ ಅದಕ್ಕೆ ಹೇಳುದದ ನಿಮಗ.
ಏನ್ ಹೇಳ್ಬೇಕಂತ ಮಾಡ್ರಿ ಬಾ?
ನಮ್ಮ ಅಫಜಲ್ಪುರ್ ಪುಂಡ್ಲಿಕಣ್ಣರಿಗೆ ಜಾನಪದ ಜಾನ ಅಂತೇಳಿ ಬಿರುದು ಕೊಟ್ಟಾರ.
ಹೆಸರು ಬಿಟ್ಟದ.
ಆ ಪಟ್ಟಿ ಅಂಗಡಿ ಪಾರು ಇಟ್ಟಿದೇನದಾರು ಹಾಡ್ತಾರ.
ಹಾ, ಒಂದ್ ಚೂರು ಕೊಡು.
ಮತ್ತ ಲಂಗಾದ ಉಣ್ಯಾಗ ಮಸ್ತ ಕಾಣ್ತಿ ಲಾವಣ್ಯ ಹಾಡ್ತಾರ.
ಹಾ.
ಅವ್ರ ಕಡೆ ಬ್ಯಾರೆ ಬ್ಯಾರೆ ಬರ್ತಿರ್ತಾವ.
ಬರ್ತಾವ ಬರ್ತಾವು.
ಮತ್ತ ಕೆಂಪನ ಗಲ್ಲದ ಪೋರಿ ಅತ್ತವು ಬಾಗುವನ್ನ ಹಾಡ್ತಾನ.
ಹ್ಞೂ.
ಅವು ಬ್ಯಾರೆ ಬೇರೆ ಅವ್ರ ಅಣ್ಣ ತಮ್ಮ ಜಾನಪದ ನೋಡಿದ್ರ ಅವ್ರು ಭಾಳ ಚಂದ ಹಾಡ್ತಾರ.
ಆ ಜಾನಪದನೇ ಅವರೇ ಬರೆಯತ್ತಾರೆ ಅವ. ಹೌದು.
ನನಗೇನ ಅಷ್ಟ ಜಾನಪದ ಒಳ್ಳಂಗಿಲ್ಲ.
ಹಾ ಹಾ.
ಅದೊಂದು 100 ರೂಪಾಯಿ ಅವ್ರಿಗೆ ಕೊಡ್ರತ್ ನನ್ನ ಆಸೆ ಅದ.
ಹಾ, ಅವ್ರಿಗೆ ಕೊಡ್ರಿ ಅದೊಂದು 100 ರೂಪಾಯಿ.
ಕೇಳು.
ಹೇಳ್ರಲ್ಲ.
ಹೆಂಗ ಒಂದ ಸುಮ್ಮ ನಿಮ್ಮ ಅಪೇಕ್ಷೆ ಮೇರೆಗೆ ಆಡೋದದ.
ಹೆಂಗ್ರಿ ಅದು?
ತಪ್ಪರಾಲಿ ಒಪ್ಪರಾಲಿ ಏನಾರ ಮಾಡ್ರಿ.
ಹಾಡ್ರಲ್ಲ.
ತಗೋ ಮೈಕ. ನಡುವೂರಾಗ ಕಡದರ ಕಡಿಲಿ ತರುತ್ತೇನೆ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾನು ತಿಳದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ.
ಹಗರಿಲ್ಲ ನಾನಲ್ಲ, ಅಂಜಿಕೆ ನನಗಿಲ್ಲ, ನಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಒಟ್ಟ ಅಣ್ಣಾರ್ ಹೇಳ್ತಾರ ಕಡದ್ರ ಕಡಿಬೇಕು, ಅದನ್ನ ಬಿಡುದಿಲ್ಲ, ಒಟ್ಟ ತರುದ ಅಂತಾರ ಅವರು.
ಹ್ಞೂ. ಏ ತರುದೇವ ತರುದೆ.
ಇರ್ಲಿ.
ಹಾ.
ಇನ್ನೊಂದು ಕೇಳು, ಹೆಂಗ ಬರ್ತದ?
ಹೆಂಗೆವಾ? ಹಾ.
ನಮ್ಮ ಬೀರುಣಂತ ಹುಡುಗ, ಬೀರುಣಂತ ಹುಡುಗ
ಹಾ.
ಏನ್ ಮಾಡ್ತಾನೆ ಬಾ.
ಆ ಹುಡುಗಿ ಮೇಲೆ ಜಾನಪದ ಹಾಡ್ತಿತ್ತ.
ಹೆಂಗ ಹಾಡ್ತಾನೆ ಹುಡುಗಿ ಮೇಲೆ ಜಾನಪದ?
ಅಕ್ಕಿಗೆ ಕನ್ಯಾ ನೋಡ್ಲಕ್ ಹೋಗಿದ್ದ, ಹುಡುಗಿ ನೋಡ್ಲಕ್ ಹೋಗಿದ್ದ.
ಹೆಣ್ಣು ನೋಡ್ಲಕ್ ಹೋಗಿದ್ದ, ಹಾ ಹಾ
ಹುಡುಗಿ ಅವಾಗ ಅವಮಾನ ಮಾಡ್ತಾಳ.
ಹೆಂಗ?
ಏನಂತ ಅವಮಾನ ಮಾಡ್ತಾಳ?
ಏನಂತಾಳೆ ಬಾ?
ಏ ತಮ್ಮ, ನಿನ್ನಂತವ್ರು ಬಹಳ ಮಂದಿ ನಮ್ಮ ಮನೆಗೆ ಕನ್ಯಾ ನೋಡ್ಲಕ್ಕ ಬಂದಾರ.
ಏ ತಮ್ಮ, ಹಾ ಹಾ ಪರ್ಸ,
ಬೀರಪ್ಪ, ನಿನ್ನಂತ ಮಂದಿ ನಮ್ಮ ಮನೆಗೆ ಬಹಳ ಮಂದಿ ಬಂದ್ ಹೋಗ್ಯಾರ.
ಏ ಪರಿಚಯ ಬಾಳ ಮಂದಿ ಬಂದು ಹೋಗ್ಯಾರ ಒಲೆಯ.
ನನ್ನ ಮುಂದೆ ಹವಾ ಮಾಡ್ಕೋಬೇಡ ಅಂತದ ಹುಡುಗಿ.
ಹೌದು ಹೌದು.
ನನ್ನ ಮುಂದೆ ಹವಾ ಮಾಡ್ಕೋಬೇಡ ಅಂದ್ಲು.
ಹಾ ಹಾ
ಅವಾಗ ಹುಡುಗ ದುಃಖ ಮಾಡಿ ಕಣ್ಣೀರ ಸುರಿಸಿ ಒಂದು ಚುಟುಕಿ ಜಾನಪದ ಹಾಡ್ತಾನ.
ಹಾ ಹಾ ಏನ್ ಹಾಡ್ತಾನೆ ಪರ್ಸು? ಹೆಂಗ ಹಾಡ್ತಾನೆ ಅವನ ಪರ್ಸು ಅಣ್ಣ?
ಈ ಹೊಸ ಹೊಲ ಹಳಿವು ಹಾಡ್ತಾನವ.
ಹೆಂಗವ ಓಲ್ಡ?
ಕೇಳು.
ಹಾ
ನಕ್ಕೋತ ಬರುತ್ತೇವೆ ಅಂಗಡಿಗೆ, ನೋಡ್ಕೋತ ನಿಂತದ ನಾನು.
ನನ್ನ ಕಡೆಗೆ
ನಕ್ಕೋತ ಬರುತ್ತೇವೆ ಅಂಗಡಿಗೆ, ನೋಡ್ಕೋತ ನಿಂತದ.
ನನ್ನ ಕಡೆಗೆ
ಮೋಸ ಮಾಡುವ ಏ ಹುಡುಗಿ, ನಾಶ ಮಾಡಿದೆ ನನ್ನ ಕಡೆ.
ಕಡೆಗೆ
ಮೋಸ ಮಾಡುವ ಏ ಹುಡುಗಿ, ನಾಶ ಮಾಡಿದೆ
ನನ್ನ ಕಡೆಗೆ ನನ್ನ ಕಡೆಗೆ
ನನ್ನ ಕಡೆಗೆ. ಇಟ್ಟು ಹುಡುಗ ಹಾಡ್ತಾನ.
ಅವಾಗ
ಹುಡುಗಿ ಸುಮ್ಕೊತ್ತಾಳನ, ಆಕಿನ ಒಂದ್ ಹಾಡ್ತಾಳ.
ಆಕಿನ ಜಾಬದಿ ಹೆಂಗ ಹಾಡ್ತಾಳೆ ಹುಡುಗಿ?
ಹೆಂಗ?
ಹೇಳ್ಲ.
ನಕ್ಕೊತ ಬರುತ್ತೇವೆ, ಯಾವ ಮಾಡಿ ನಾಟಕ ನೋಡಾಕ ಬಂದರು ಆಗ್ಲಿಲ್ಲ ಕೂಡ.
ಆಗಲಿಲ್ಲ ಕೂಡಾಕ
ಯಾವ ಮಾಡಿ ನಾಟಕ ನೋಡಾಕ ಬಂದರು ಆಗ್ಲಿಲ್ಲ ಕೂಡ.
ಕೂಡಾಕ
ಪ್ರೀತಿ ಮಾಡಿಲ್ಲ ಆಡಾಕ ಬಂದೇರ ನಿನ್ನ ನನ್ನ ನೋಡ.
ನನ್ನ ನೋಡಾಕ
ಪ್ರೀತಿ ಮಾಡಿಲ್ಲ ಆಡಾಕ ಬಂದೇರ ನಿನ್ನ ನನ್ನ
ನೋಡಾಕ
ಇಟ್ಟು ಹುಡುಗಿ ಹಾಡ್ತಾಳ.
ಆಹಾ
ಇವ ಹುಡುಗ ಸುಮ್ಮ ಕುಂದ್ರಲಿಲ್ಲ, ಕಿಡಿಗೇಡಿ ಬೀರಪ್ಪ.
ಹಾ ಕಿಡಿಗೇಡಿ ಪರಿಚಯ ಬಾಳ ಕಿಡಿಗಾಡಿದ್ದ ಇವ.
ಮೊದಲ ಕಿಡಿಗೇಡಿ ಅವ ಅಂದ, ಕೇಳು, ಯಾಕಾರ ಮಾಡಿ ನಿನ್ನ ಲವ್ವ ಮರಗ ಕತ್ತೈತಿ ನನ್ನ
ಏನತ್ತಾನೆ ಇವ? ಹೇಳ್ಲ.
ನನ್ನ ಜೀವ
ಜೀವ. ಯಾಕಾರ ಮಾಡಿ ನಿನ್ನ ಲವ್ವ ಮರಗ ಕತ್ತೈತಿ ನನ್ನ ಜೀವ.
ಜೀವ
ಕಬ್ಬಿನ ಪಡೆದಾಗ ಬಂದಾಗ ಹುಡುಗಿ ಕೊಟ್ಟಿದ್ದೆ ಹೂವ. ಹೂವ ಕೊಟ್ಟು ಬರುವಾಗ ಎದುರಿಗೆ ಬಂದಾಳ ನಿಮ್ಮವ್ವ.
ನಿಮ್ಮವ್ವ
ಹುಡುಗಿ ಬಂದಾಳ ನಿಮ್ಮವ್ವ, ಹುಡುಗಿ ಬಂದಾಳ ನಿಮ್ಮವ್ವ.
ನಿಮ್ಮವ್ವ. ಕೇಳ್ಯಾರ ನಿಮ್ಮ ಹೂ ಕೊಟ್ಟು ಬರುತ್ತಾಗ
ಹಿಂಗಾಗುತ್ತದ. ಅದಕ್ಕ ಇರ್ಲಿ, ಅದಕ್ಕ ಒಂದು ಹೊಸ ಹೊಸ ಜಾನಪದಗಳನ್ನ ಮತ್ತ ಮುಂದಿನ ಸಂಧಿಗೆ ಹಾಡ್ಕೋತ ಹೋಗೋದದ.
ಮಾಲಿಂಗ್ಪುರ ಪರ್ಸವ. ಹಾ ಹೌದಾ? ಹೇಳೋದದ ಹಾಡೋದದ?
ಅವ್ರು ಹಾಡ್ತಾರ, ಹೌದಿಲ್ಲ?
ಹಾ ಹೌದಾ?
ಲಂಗದ ಉಣ್ಯಾಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಲಾವಣ್ಯ
ಲಂಕಾದ ಮಸ್ತ ಲಾವಣ್ಯ
ಲಂಗದ ಉಣ್ಯಾಗ ಮಸ್ತ ಕಾಣ್ತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ.
ಪುಣ್ಯ.
ಚಾಚುನ ಮರ ತಿನ್ನಕ ಕರೆದ್ರು ಆಚನ್ಯ. ಹಾ.
ಚಾಚುರ್ ಮರಿ.
ಒಟ್ಟ ಇವಾಗ ಮಳ್ ಹಿಡ್ದದ ಇವತ್ತು.
ಎಲ್ಲಿವ ಗಂಟ್ಲಾನೆ ಹೋಗ್ಯದ ಒಂದ್ ಇವತ್ತ.
ಇರ್ಲಿ.
ಹಾ.
ಯಾಕಂದ್ರೆ ಹೊಸ ಹೊಸ ಜನಪದಗಳನ್ನ ಆ ಮುಂದಿನ ಸಂದಿಗೆ ಹಾಡ್ಕೊತ ಹೋಗೋದದ.
ಹೌದಾ? ಹೋಗದ ದೇವ, ಹೋಗದ.
ಈಗ ಬಹಳ ಮಾತಾಡುವಂತ ವಿಶೇಷ ಬೇಡ.
ಬ್ಯಾಡ್ರಿ ಬಾ, ಬೇಡ.
ಆ ಒಂದ್ ನುಡಿ ಚಾಲ ಹಾಡಿ.
ಆಹಾ.
ಆ ಮತ್ತ ಸರ್ಜೋಡಿ ಕಲಾವಿದರಿಗೆ.
ಪಾಳೆ.
ದೇಶದೊಳಗ ಹಡಲಗೇರಿ ನಾಡಿಗೆ ವಾಯೇಣ ಗಂಭೀರ ಗುರು ಬಂದು ನೆನದನ ಅಮ್ಮನ. ದೇಶದೊಳಗ ಹಡಲಗೇರಿ ನಾಡಿಗೆ ವಾಯೇಣ ಗಂಭೀರ ಗುರು ಬಂದು ನೆನದನ ಅಮ್ಮನ. ಹಡಲಗೇರಿ ಶಾಂತ ಚಂದ ಹಿಂಗ ಮಾಡಿ ಹೇಳ ರಚನ. ಕೂಡಿದ ಮಂದಿರ ಕುಣದಾಡಿ ಬಂದು ಮಾಡುವ ಗಾಯನ. ಬಾರೋ ಬಂಡಾರ ಬಾರೋಣ, ಮಾಡುವೆ ಶರಣ, ತೋರಪ್ಪ ಕರುಣ, ಮಾಡುವೆ ಶರಣ.